ರಂಗೋಲಿ ಎಲ್ಲ ತುಂಬ ಡೇಟ್ಸ್ ಇಲ್ಲದೆ ನಾನು ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ ಪ್ರಾಜೆಕ್ಟ್ ಅದು.
ಹ್ಮ್. ಹ್ಮ್.
ನಾನು ಇಲ್ಲ, ಡೇಟ್ಸ್ ಅಡ್ಜಸ್ಟ್ ಆಗೋದೇ ಇಲ್ಲ, ಬೇಡ, ನೀವು ಬೇರೆ ಯಾರನ್ನಾದರೂ ಹಾಕ್ಕೊಳ್ಳಿ, ನಾನು ನೆಕ್ಸ್ಟ್ ಯಾವುದಾದ್ರೂ ನಿಮ್ದು ಇದ್ದಾಗ ಮಾಡ್ತೀನಿ ಅಂತ ಹೇಳಿದೆ.
ಹ್ಮ್.
ಬಟ್ ಅಲ್ಲಿನ ಮ್ಯಾನೇಜರ್ ಜಯರಾಮ್ ನಾಯಕ್ ಅಂತ ಅವರು ಈಗ ಇಲ್ಲ.
ಹ್ಮ್.
ಸೊ ಅವರಂತೂ ಕೂತ್ಬಿಟ್ಟಿದ್ರು, ನನಗೆ ಈ ಪಾತ್ರ ನೀವೇ ಮಾಡಬೇಕು ಅಂತ. ಇನ್ನು ಕೆಲವ್ರು ಏನು ಹೇಳ್ತಿದ್ರು, she's too young for that role, ತುಂಬ ಚಿಕ್ಕವರಾಗ್ತಾರೆ, because ತುಂಬ ದೊಡ್ಡ ಪಾತ್ರ, ತುಂಬ ಜವಾಬ್ದಾರಿ ಇರುವಂಥ ಪಾತ್ರ ಅದು, ಇಡೀ ಸೀರಿಯಲ್ನ ಹೊತ್ಕೊಂಡು ಹೋಗುವಂಥ ಪಾತ್ರ, ಇವ್ರಿಗೆ ಆಗಲ್ಲ ಅನಿಸುತ್ತೆ, ಶೀಸ್ ಯಂಗಾಗಿ ಕಾಣ್ತಾರೆ ಅಂತ.
ಹೌದು.
ಬಟ್ ಅದನ್ನು ಯಾವುದನ್ನು ನಾನು ತಲೆಗೆ ಅಷ್ಟು ಹಾಕ್ಕೊಳ್ಳಿಲ್ಲ. You said I can't ಅಂದರೆ I I make it, ನಾನು ಮಾಡಿ ತೋರಿಸ್ತೇನೆ ಅಂತ ಹೇಳಿ.
Do it. Yeah.
ಅದಕ್ಕೇ ದೊಡ್ಡ ಬಿಂದಿ ಇಟ್ಕೊಂಡು, ಜಡೆ ಹಾಕ್ಕೊಂಡು, ಬರೀ ಕಾಟನ್ ಸ್ಯಾರೀಸೇ ಹೆಚ್ಚು ಉಟ್ಕೊಂಡು ನಾನು ಅದರಲ್ಲಿ ಆ ಪ್ರಾಜೆಕ್ಟ್ ಮಾಡೋದೇ ಇಲ್ಲ ಅಂತ ಹೇಳಿದವಳು ಸಂಭವ ಅವ್ರು ಬಿಡಲೇ ಇಲ್ಲ.
ಹ್ಮ್.
ನಂಗೆ ಕೊನೆಗೆ ಒಂದು ಎರಡು ಮೂರು ತಿಂಗಳು ತುಂಬ ಒದ್ದಾಡ್ಬಿಟ್ಟಿದ್ದೀನಿ. ಇಲ್ಲಿ ಅರ್ಧ ದಿನ, ಇಲ್ಲೊಂದು, ಅಲ್ಲಿ ಹೋಗು, ಅಲ್ಲಿ ಮಾಡು, ಇಲ್ಲಿ ಬಾ, ಇಲ್ಲಿ ಶೂಟ್ ಮಾಡು, ಆ ಥರ ಮಾಡಿದೆ. ಬಟ್ ಬಿಟ್ಟಿದ್ದಿದ್ರೆ ಬಹುಶಃ ತುಂಬಾ ರಿಗ್ರೆಟ್ಸ್ ಇರ್ತಿತ್ತು ನನಗೆ.